ನೋಡಿ, ಇವರು ಸ್ಕೇಲ್ ಅಂಡ್ ಮೆಜರ್ಮೆಂಟ್, ನಾವು ಸೀಲ್ ಹಾಕಿ ನಾವು ಸರ್ಟಿಫಿಕೇಟ್ ಕೊಡ್ತೀವಂತ ಇವರಿಬ್ರು ಬಂದು ಚನ್ನಾಪುರದಲ್ಲಿ 1750 ರೂಪಾಯಿ ಒಂದು ಅಂಗಡಿ ಹತ್ರ ವಸೂಲಿ ಮಾಡ್ತಾ ಇದ್ದಾರೆ. ಇಲ್ಲಪ್ಪ, ನೋಡಿ, ಈ ತರ ಬಿಲ್ಲು, ಈ ತರ ನೋಡಿ, ಈ ತರ ಬಿಲ್ಲು.
ಲಾಸ್ಟ್ ಟೈಮ್ ಬಂದಿದ್ದವ್ರು ನಿಮ್ಗೆ.
ನೋಡಿ, ಈ ತರ ಬಿಲ್ ಇದು ಮಾಡಿ ದುಡ್ಡು ತಗೊಂತ ಇದ್ದಾರೆ. ಇವ್ರನ್ನ ಕೇಳಿದಿಕ್ಕೆ ನಾವು ಎಂಪ್ಲಾಯೀಸ್ ಅಂದ್ರು. ಎಂಪ್ಲಾಯಿಗೆ ಏನಾದ್ರು ಕಾರ್ಡ್ ಇದೆಯೇನಪ್ಪ ಅಂದ್ರೆ ನಮ್ಮ ಹತ್ರ ಏನು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಇದನ್ನ ತೋರಿಸ್ತಾ ಇದ್ದಾರೆ ಇವರು. ನಮ್ಮ ಬಾಸ್ದು, ನಮ್ಮ ಬಾಸ್ ನಮ್ಗೆ ಆರ್ಡರ್ ಮಾಡಿದ್ದಾರೆ ಅಂತ ಇವ್ರ ಹೆಸರು, ಇವ್ರನ್ನ ಯಾರನ್ನೋ ತೋರಿಸ್ತಾ ಇದ್ದಾರೆ. ನೋಡಪ್ಪ, ನಾನು ಹೇಳೋದೇನು ಗೊತ್ತಾ ನಿಮಗೆ? ಏನಾದ್ರೂ ಜನರ ಹತ್ರ ಹೋಗಿ ಈ ತರ ವರ್ಕ್ ಮಾಡಕ್ ಏನಾದ್ರೂ ಆರ್ಡರ್ ಇದೆಯಾ, ಕಾಪಿ ಇದೆಯಾ? ಇಲ್ಲಾಂದ್ರೆ ನಿಮ್ನ ಯಾವ್ದಾದ್ರು, ಇರಪ್ಪ, ಹೇಳೋದ್ ಕೇಳು, ಇಲ್ಲಾಂದ್ರೆ ಗುತ್ತಿಗೆ ಆಧಾರದ ಮೇಲೆ ಏನಾದ್ರು ನಿಮ್ಮನ್ನ ತಗೊಂಡಿದಾರಾ? ಎಂಪ್ಲಾಯೀಸ್ ಅಂತಿರಲ್ಲ, ಸರ್ಕಾರದ ಎಂಪ್ಲಾಯೀಸ್ ಆದ್ರೆ ನೀವು, ಇರಪ್ಪ, ಸರ್ಕಾರದ ಎಂಪ್ಲಾಯೀಸ್ ಆದ್ರೆ ಸರ್ಕಾರದಿಂದ ನಿಮ್ಗೆ ಕೆಲಸ ಸಿಕ್ಕಿರುತ್ತೆ. ಇಲ್ಲಾಂದ್ರೆ ಪ್ರೈವೇಟ್ ಅಂದ್ರೆ ನಿಮ್ಮನ್ನ ಗುತ್ತಿಗೆ ಆಧಾರದ ಮೇಲೆ ತಗೊಂಡಿರ್ಬೇಕು. ಏನಾದ್ರು ತಗೊಂಡಿದಾರಾ?
ಒಂದು ಏನಾದ್ರು ನಿಂದೊಂದು ಪ್ರೂಫ್ ಇರ್ಬೇಕಲ್ವಾ? ನಿಂದೊಂದು ಐಡೆಂಟಿಟಿ ಕಾರ್ಡ್ ಇರ್ಬೇಕು.
ಅಲ್ಲಪ್ಪ, ನಿಮ್ಮದೇನು?
ಅಲ್ಲಪ್ಪ, ನೀನ್ ಅವತ್ತ ಮಾಡ್ತಿದ್ರೆ ನಿಂದೊಂದು ಐಡೆಂಟಿಟಿ ಕಾರ್ಡ್ ಬೇಕಲ್ವಾ?
ನಿಮ್ಮದೇನಿದೆ? ನೋ ರಾನಾ ಅಲ್ಲ, ನಿಮ್ದೇನಾದ್ರು ಪ್ರೂಫ್ ಬೇಕಲ್ಲಪ್ಪ. ನಾನು ಹೇಳೋದೇನಾದ್ರು ನೀವು ಮಾಡ್ಕೊಳ್ಳಿ. ನಿಮ್ದೇನು ಪ್ರೂಫ್ ಇದೆ?
ಸೀಲು ಸೈನ್ ಏನು ಬೇಡವಾ ಇದಕ್ಕೆ?
ఏమి లేదు, సీలు సైన్ ఏమిను.
ನೀವು ಕೊಟ್ಟೋ ತರ ತಕೊಂಡೋಗಿ ನಾವು.
ಹ್ಞೂನಪ್ಪ, ಈಗ ನಾವು ದುಡ್ಡು ಕೊಟ್ಟಿದ್ದೀನಲ್ಲ, ಆ ದುಡ್ಡಿಗೆ ಏನು?
ಹಿಂದೆಗಡೆ ಬರ್ಕೊಟ್ಟಿದ್ದೀನಿ, ನಾನು ನಂಬರ್ ಹಾಕಿದ್ದೀನಿ.
ಅಲ್ಲಪ್ಪ, ನೀನು ಯಾರಂತಾನೆ ಗೊತ್ತಿಲ್ಲ ನಮ್ಗೆ. ಇವಾಗ ಇವಾಗ ಕೊಟ್ಟಿರೋ ದುಡ್ಡು ವಾಪಸ್ ಕೊಡು ಅಷ್ಟೇ.
ಆಯ್ತು ಬಿಡೋಣ, ಇವಾಗ ಏನ್ ಮಾಡ್ಬೇಕು? ಕೊಡ್ತೀನಿ ಬಿಡಿ.
ಇರೋ ನಿಮಿಷ. ನೀವು ಈ ತರ ಅನಾಥರೈಸ್ಡ್ ಪರ್ಸನ್ ಬಂದ್ಬಿಟ್ಟು, ಅಲ್ಲಪ್ಪ ನೋಡು, ನೀನು ಒಂದು ಎಂಪ್ಲಾಯ್ ಇರಪ್ಪ, ನೀನ್ ಎಲ್ 100 ಹತ್ರ ಮಾಡು. ನೀನ್ ಎಂಪ್ಲಾಯ್ ಆಗಿದ್ರೆ ನೀನು ಮಾಡ್ಬೋದು. ನೀನ್ ಎಂಪ್ಲಾಯಿ ಅಲ್ಲ, ಯಾರು ಅಲ್ಲ, ಹೆಂಗ್ ಬಂದ್ ನೀನ್ ಕಾಸುಗಳು ವಸೂಲಿ ಮಾಡ್ತೀಯಾ?
ಏನಾದ್ರು ಒಂದು ಅಕ್ನಾಲಜ್ಮೆಂಟ್ ಕೊಡ್ತಾನಲ್ಲಪ್ಪ, ನಿಂದೊಂದು ಒಂದು ಪ್ರೂಫ್ ಕೊಡ್ತಾನಲ್ಲಪ್ಪ.
ನಾನು ಲೈಸೆನ್ಸ್ ಅಪ್ಲೈ ಮಾಡಿದ್ದೀನಿ.
ಏ ನೀನು ಮಾಡ್ಕಪ್ಪ, ಹೆಂಗಪ್ಪ ವಸೂಲಿ ಮಾಡ್ತಾ ಇದೀಯ ದುಡ್ಡುಗಳನ್ನ?
నీకు సీలు సైను 1150.
ನೋಡಿ ಸ್ನೇಹಿತರೆ, ಇವರು ಸ್ಕೇಲ್ ಅಂಡ್ ಮೆಜರ್ಮೆಂಟ್ ಅಂದ್ಬಿಟ್ಟು ಜನಗಳ ಹತ್ರ 1750 ರೂಪಾಯಿ ಬೆಳಗ್ಗೆಯಿಂದ ಚಂದಾಪುರದಲ್ಲಿ ವಸೂಲಿ ಮಾಡ್ತಾ ಇದ್ದಾರೆ. ಎಷ್ಟು ಮಾಡಿದ್ದಾರೆ ಸರ್ ಟೋಟ್ಲು? ఎన్ని అయిందా చూడండి.
ಬನ್ನಿ, ಸ್ಟೇಷನ್ ಹತ್ರ ಹೋಗೋಣ.
ఎన్ని అయిందా చూడండి. పొద్దునింకా ఓహో, శానానే చేసిండారు.
ನಿಮ್ಮ ಯಾರ ಹೆಡ್ ಆಫ್ ಡಿಪಾರ್ಟ್ಮೆಂಟ್ ಕರ್ಸ್ಕೊಂತೀವಿ ಬನ್ನಿ.
ఏం దీనికి నంబర్స్ లేదు, ఎన్ నంబర్స్ అని.
ಈಗ ನಟರಾಜ್.
ಹತ್ರ ಹತ್ರ ಒಂದು 60-70 ಜನದ್ದೇ ಮಾಡ್ದಂಗಿದ್ದಾರೆ.
ಪೊಲೀಸ್ ನಟರಾಜ್.
ಏನು ಇವ್ರು ಎಂಪ್ಲಾಯೀಸು ಅಲ್ಲ, ಗುತ್ತಿಗೆ ಆಧಾರದ ಮೇಲೆ ಏನೂ ತಗೊಂಡಿಲ್ಲ. ಇವರು ಅನ್ಆಥರೈಸ್ಡ್ ಪರ್ಸನ್ಸ್ ಬಂದು ಯಾರು ಏನಂತ ಗೊತ್ತಿಲ್ಲ, ಜನರ ಹತ್ರ ಇವರು ದುಡ್ಡು ವಸೂಲಿ ಮಾಡ್ತಾ ಇದ್ದಾರೆ 1750 ರೂಪಾಯಿ. ನೋಡಿ, ನಮ್ಮ ಕ್ರೈಮ್ ಬ್ರಾಂಚ್ ಅವರು ಹಳಬ್ರು ನಮ್ಮ ವೆಂಕಟೇಶ್ ಅವರು ಇದ್ದಾರೆ. ಬರ್ಲಿರಪ್ಪ, ಪೊಲೀಸ್ ಅವ್ರು ಬರ್ಲಿ. ಎಲ್ಲರಿಗೂ ನಮಸ್ಕಾರ.
ಏನಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ, ಚಂದಾಪುರದಲ್ಲಿ ಒಂದು ಹೊಸ ಗ್ಯಾಂಗ್ ಸೃಷ್ಟಿಯಾಗಿದೆ. ಏನಪ್ಪ ಅದಂದ್ರೆ, ಅಂಗಡಿಗಳಲ್ಲಿ ತೂಕ ಹಾಕೋದಕ್ಕೆ ವೇಟ್ ಅಂಡ್ ಮೆಜರ್ ಸ್ಕೇಲ್ ಇಟ್ಕೊಂಡಿರ್ತಾರೆ. ಅದಕ್ಕೆ ನೀವು ಸೀಲ್ ಹಾಸ್ಕೊಬೇಕು, ಸರ್ಕಾರದ ಕಡೆಯಿಂದ ನಾವು ಹಾಕ್ಕೊಡ್ತೀವಿ, ನೀವು ಇಷ್ಟಂತ ಅಮೌಂಟ್ ಕಟ್ಟಬೇಕು ಅಂತ ಅಂಗಡಿ ಅಂಗಡಿ ಹತ್ರನೂ ಹೋಗ್ತಾ ಇದ್ದಾರೆ. ಅವರು ಸರ್ಕಾರದ ಕಡೆಯಿಂದ ಏನಾದರೂ ನೇಮಿಸಿದಾರಾ, ಇಲ್ಲಾಂದ್ರೆ ಅವ್ರ ಹತ್ರ ಐಡೆಂಟಿ ಕಾರ್ಡ್ ಇದೆಯಾ, ಇಲ್ಲಾಂದ್ರೆ ಅವ್ರ ಹತ್ರ ಏನು ಪ್ರೂಫ್ ಇದೆ ಸರ್ಕಾರದಿಂದ ನೇಮಿಸಿರೋದಕ್ಕೆ ಅಂತ ನೀವು ಪ್ರತಿಯೊಬ್ಬರು ಅವ್ರನ್ನ ಕೇಳಿ ನೋಡಿ ವಿಚಾರಿಸಿ ಆಮೇಲೆ ಅವ್ರಿಗೆ ಹಣ ಕೊಡಿ. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಅವ್ರಿಗೆ ಸರ್ಟಿಫಿಕೇಟ್ ಕೊಡದಿದ್ದು ಯಾವುದೇ ಹಣವನ್ನು ನೀಡಕ್ ಹೋಗಬೇಡಿ, ಮೋಸ ಆಗಬೇಡಿ. ಪ್ರತಿಯೊಂದು ಅಂಗಡಿಗೂ ಬಂದು ಹೋಗ್ತಾ ಇದ್ದಾರೆ. ಈಗ ನಮ್ಮ ಅಣ್ಣವ್ರ ಅಂಗಡಿ ಮುಂದೆನೂ ಬಂದಿದ್ರು. ನಾನು ಕೇಳಿದ್ದಕ್ಕೆ, ಇಲ್ಲ ಸರ್, ನಾವು ಇನ್ಸ್ಪೆಕ್ಟರ್ ಇಲ್ಲಿ ಬರೋಕ್ಕಾಗಲ್ಲ, ನಾವು ನೀವು ಹಣ ಕೊಟ್ರೆ ನಾವು ಮಾಡಿಸ್ಕೊಂಡ್ಬಂದು ಕೊಡ್ತೀವಿ ಅಂತ ಹೇಳಿದ್ರು. ನಿಮ್ಮ ಹತ್ರ ಏನಪ್ಪ ಇದೆ ಐಡೆಂಟಿ ಕಾರ್ಡ್ ಸರ್ಕಾರದಿಂದ ನೇಮಿಸಿರೋದಕ್ಕೆ, ಆಥರೈಸ್ ಏನಾದ್ರು ಕೊಟ್ಟಿದ್ದಾರಾ ನಿಮಗೆ ಅಂತ ಕೇಳಿದಕ್ಕೆ ಏನೂ ಇಲ್ಲ ಅವ್ರ ಹತ್ರ, ಅವರು ಹಾಗೆ ಓಡೋದ್ರು, ಮತ್ತೆ ನೀವೇ ಮಾಡಿಸ್ಕೊಳ್ಳಿ ಅಂತ. ಯಾರು ಮೋಸ ಹೋಗಬೇಡಿ. ಬಂದವ್ರಿಗೆ ಯಾರ ಅಂಗಡಿ ಹತ್ರ ಬರ್ಲಿ, ಅವ್ರ ಆಥರೈಸ್ ಏನಾದ್ರು ಮಾಡ್ಕೊಂಡಿದಾರ ಸರ್ಕಾರದ ಕಡೆಯಿಂದ, ಇಲ್ಲಾಂದ್ರೆ ಐಡೆಂಟಿ ಕಾರ್ಡ್ ಏನಾದ್ರು ಇದೆಯಾ ನೋಡಿ ಅವ್ರ ಹತ್ರ ವ್ಯವಹಾರ ಮಾಡಿ. ನಮಸ್ಕಾರ.